ಹಲೋ ಎಲ್ಲರಿಗೂ, ನಾನಿವತ್ತು ನ್ಯೂಜಿಲೆಂಡಲ್ಲಿ ಸೂಪರ್ ಮಾರ್ಕೆಟಲ್ಲಿ ವೈನ್, ಬಿಯರ್ ಸಿಗುವ ಬಗ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ALCOHOL ಅಂದ್ರೆ ತುಂಬಾ ಚೀಪ್ ಆಗಿ ಸೂಪರ್ ಮಾರ್ಕೆಟ್ಸ್ ಅಲ್ಲಿ ಸಿಗುತ್ತೆ. ನಮ್ಗೆ ಊರಲ್ಲಿ ವೈನ್ ಶಾಪ್ ಇದೆಯಲ್ಲ, ಬಾರ್ ಎಲ್ಲ, ಹಾಗೆ ಸೂಪರ್ ಮಾರ್ಕೆಟ್ ಅಲ್ಲಿ ಇಲ್ಲಿ ವೈನ್, ವೋಡ್ಕಾ, ಮಾಕ್ಟೇಲ್ ಮಾಡುವ ಥಿಂಗ್ಸ್ ವಿತ್ ALCOHOL, ಮತ್ತೆ ಸಿಡಾರ್ ಅಂತ ಯಾವ ಟೈಪ್ ಅದ್ದು ಬೇಕಾದ್ರೂ ಬಿಯರ್ ನಿಮ್ದು ಸ್ಟ್ರಾಂಗ್ ಹಾಗೆ ಸಿಗುತ್ತೆ. ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕಾಗಿ ನಾನು ಸ್ವಲ್ಪ ಫೋಟೋ ತೆಗೆದೆ. ಇಲ್ಲಿ ಪ್ಯಾಕ್ ಅಂಡ್ ಸೇವ್ ಅಂತ ಒಂದು ಸೂಪರ್ ಮಾರ್ಕೆಟ್ ಉಂಟು. ಇಲ್ಲಿ ನೋಡಿ, ಬಾಟಲ್ಸ್ ಆಫ್ ಬಿಯರ್ಸ್, ಅದಕ್ಕೆ ಒಂದು 300 ರೂಪಾಯಿ. ಓಕೆ, ಒಂದು $4 ಅದು ಕೂಡ ಇತ್ತು ಒಂದೊಂದು ಬಾಟ್ಲಿ. $4 ಅಂತ ಹೇಳಿದ್ರೆ 200 ಆಗುತ್ತೆ. ಇದು ನೋಡಿ, ಇಲ್ಲಿ New Zealand made beers, Hazy ಅಲ್ಲಿ ಪೇಲ್ ಅಂತ. ಓಕೆ, ಅದು ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ, ತುಂಬಾ ಕಹಿ ಆಗಿರೋಲ್ಲ. ಮತ್ತೆ ಇದೆಲ್ಲ ವೈನ್ ಸೆಕ್ಷನ್. ಇದರಲ್ಲಿ ಸಿಡಾರ್ ಮತ್ತೆ ಇದರಲ್ಲಿ ವೋಡ್ಕಾ ಅದೆಲ್ಲ ಇದೆ ಈ ಸೈಡ್ ಅಲ್ಲಿ. ಮತ್ತೆ ಮಾಕ್ಟೇಲ್, ಕಾಕ್ಟೇಲ್ ಎಲ್ಲ ಮಾಡ್ಲಿಕ್ಕೆ ಕೂಡ ಆಪ್ಷನ್ ಇದೆ. ಹಾಗೆ ನನ್ನ ಹಸ್ಬೆಂಡ್ ನೋಡಿ ಬಿಯರ್ ಆಫರ್ ಅದು ತಗೊಳ್ತಾ ಇದ್ರು, ಏನಿದೆ ಅಂತ ನೋಡ್ಕೊಂಡು. ಹಾಗೆ ನನ್ನ ಹೀಗೆ ತೋರಿಸ್ತಾ ಇದ್ದೇನೆ. ಸೂಪರ್ ಮಾರ್ಕೆಟ್ ಅಲ್ಲಿ ನಾವು 18 ಇಯರ್ಸ್ ಅಬವ್ ಆದ್ರೆ ಬಿಯರ್ ಬೈ ಮಾಡ್ಬೋದು. ಮತ್ತೆ ನಿಮ್ಗೆ ALCOHOL ಬೇಕು ಅಂತ ಹೇಳಿದ್ರೆ, ಅಂದ್ರೆ ಲಿಕ್ಕರ್ ಬೇಕಾದ್ರೆ, ವಿಸ್ಕಿ ಎಲ್ಲ ನೀವು ಬೇರೆ ಕಡೆ ಹೋಗ್ಬೇಕಾಗುತ್ತೆ. ಅದು ಸಿಗುವುದು ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗೋದಿಲ್ಲ ಲಿಕ್ಕರ್ ಅಂತ ಹೇಳಿ. ವಿಸ್ಕಿ ಎಲ್ಲ ಬೇಕಾದ್ರೆ, ರಮ್ ಎಲ್ಲ ಬೇಕಾದ್ರೆ, ನಿಮ್ಗೆ ಅದು ಬೇಕಾದ್ರೆ ಲಿಕ್ಕರ್ ಶಾಪ್ ಅಂತ ಇದೆ, ಅಲ್ಲಿ ಹೋಗಿ ತಕೊಳ್ಬೋದು. 18 ಇಯರ್ಸ್ ಅಬವ್ ಅಂತ ಅವರಿಗೆ ಕಂಡ್ರೆ ಸಾಕು, ಅವರು ಕೊಡ್ತಾರೆ. ಆದ್ರೂ ಕೂಡ ಡೌಟ್ ಇದ್ರೆ ಅವರು ಐಡಿ ತಕೊಳ್ತಾರೆ ಕೆಲವೊಮ್ಮೆ, "Can I check your ID?" ಅಂತ. ಮತ್ತೆ ಸೂಪರ್ವೈಸರ್ಸ್ ಜಸ್ಟ್ ಬೀಪ್ ಮಾಡಿ ಅವರಿಗೆ ಆಕ್ಸೆಸ್ ಕೊಡಬೇಕು. ಇಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಎಲ್ಲ ಚೆಕ್ಔಟ್ ಅಲ್ಲಿ ಇರುವುದಿಲ್ಲ. ಹಾಗೆ ಸೂಪರ್ ವೈಸರ್ ಅನ್ನು ಕರೆದು, ಓಕೆ, 18 ಇಯರ್ಸ್ ಅಬವ್ ಅಂತ ನೋಡಿ ಎಷ್ಟು ಕೂಡ ಬಿಯರ್ ಮತ್ತೆ ALCOHOL ಕೊಂಡೋಗ್ಬೋದು. ಹಾಗೆ ನೋಡಿ, ನಾವು ಆಫರ್ ಇರುವಾಗ ತಕೊಂಡು ಇಡುವುದು, ಯಾವ್ದಾದ್ರು ಪಾರ್ಟಿ ಎಲ್ಲ ಇದ್ರೆ ತಕೊಳ್ಬೋದಲ್ವಾ ಅಂತ. ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೆ. ALCOHOL ಸೆಕ್ಷನ್ ಇಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ತುಂಬಾ ಸೆಲೆಕ್ಷನ್ ಇದೆ, ತುಂಬಾ different range of wines, okay, from different places of the world, UK ಇಂದ ಮತ್ತೆ ಸ್ವಿಟ್ಜರ್ಲ್ಯಾಂಡ್ ಅದು, ನ್ಯೂಜಿಲೆಂಡ್ ಅದು. ಇದು ನೋಡಿ, ನನ್ನ ಫೇವ್ರೆಟ್, ನಾನು ಟೇಸ್ಟ್ ಮಾಡಿಲ್ಲ. ಓಕೆ, ಇದು ಒಂಥರದ್ದು champagne, 24 carat gold pieces ತರ ಇದೆ ಅದರ ಒಳಗೆ. ಹಾಗೆ ಅದಕ್ಕೆ ಒಂದು $19 ಅಂತೆ, ಅಂದ್ರೆ ನಿಯರ್ಲಿ ಒಂದು 1,000. ಪರವಾಗಿಲ್ಲ, ನನ್ನ ಬರ್ಡೇಗೆ ತೆಕ್ಕೊಳ್ಬೇಕು. ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಓಪನ್ ಮಾಡಿದ್ರೆ ಶಾಂಪೇನ್ ಅಂತ ಹೇಳಿದ್ರೆ ಅದರದ್ದು ಗ್ಯಾಸ್ ಹೋಗ್ತದಲ್ವಾ, ಹಾಗೆ ನಾವು ತೆಕ್ಕೊಳ್ಳೋದಿಲ್ಲ. ಪಾರ್ಟಿ ಇದ್ರೆ ಮಾತ್ರ ತಕೊಳ್ಳೋದು ಅದು ಶಾಂಪೇನ್.